ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ದಲಿತ ಸಮುದಾಯ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸ್ಮಶಾನಕ್ಕೆ, ಓಡಾಡ್ಲಿಕ್ಕೆ, ಹೊಲ ಗದ್ದೆಗೆ ಬೇಕೇ ಬೇಕು, ಬೇಕೇ ಬೇಕು. ಸೋಪನ್ ಕಟ್ಟೆಗೆ, ಸ್ಮಶಾನಕ್ಕೆ ಬೇಕೇ ಬೇಕು. ಹೊಲ ಗದ್ದೆಗೆ ಓಡಾಡ್ಲಿಕ್ಕೆ ಬೇಕೇ ಬೇಕು.
ಇವತ್ತು ಮುಂಡಗದರೆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ತಾಲೂಕು ಆಡಳಿತದ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ವಿ. ವಿಚಾರ ಇಷ್ಟೇ, ಇವತ್ತೇ ನೂರಾರು ವರ್ಷಗಳಿಂದ ನಡೆದಾಡ್ತಿದ್ರು ಆ ಒಂದು ರಸ್ತೆ ಮನೆಯಿಂದ ಜಮೀನಿಗೆ, ಸ್ಮಶಾನಕ್ಕೆ, ಸೋಪನಕಟ್ಟೆಗೆ ಪ್ರತಿನಿತ್ಯದ ಚಟುವಟಿಕೆಗಳು ಕೂಡ ಆ ರಸ್ತೆನಲ್ಲೇ ಸಾಗ್ತಾ ಇತ್ತು. ಆದರೆ ಅಲ್ಲಿರ್ತಕ್ಕಂಥ ಒಬ್ಬ ಸವರ್ಣೀಯ ಆ ರಸ್ತೆಯನ್ನು ಒಂದು ಪಿಂಚಿಂಗ್ ಬೇಲಿ ಹಾಕೋದ್ರ ಮೂಲಕ ಇಡೀ ಶೋಷಿತ ಸಮುದಾಯದವ್ರಿಗೆ ಓಡಾಡಲಿಕ್ಕೆ, ದಿನನಿತ್ಯದ ಚಟುವಟಿಕೆಗಳು ಆಗಲಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ತೊಂದರೆ ಕೊಡ್ತಾ ಇದ್ದಾನೆ. ಈ ತೊಂದರೆ ಆಗಿರೋ ವಿಚಾರವನ್ನು ತಾಲೂಕು ಆಡಳಿತಕ್ಕೆ ಲಿಖಿತವಾಗಿ ಪ್ರತಿಭಟನೆ ಮೂಲಕ ಹಲವು ಬಾರಿ ಮನವಿ ಮಾಡಿದ್ರು ಕೂಡ ಅವರು ಇದುವರೆಗೂ ಕೂಡ ಅದಕ್ಕೆ ತುರ್ತು ಕ್ರಮವನ್ನು ತಗೊಂಡಿಲ್ಲ. ಹಾಗಾಗಿ ಇವರ ಮಾತಿನ ಮೇಲೆ ನಂಬಿಕೆ ಇಲ್ಲದ ಕಾರಣಕ್ಕೋಸ್ಕರ ಇವತ್ತು ಬಂದು ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ವಿ. ಸ್ಥಳಕ್ಕೆ ಸನ್ಮಾನ್ಯ AC ಅವರು ಕೂಡ ಬಂದಿದ್ರು. ಬಂದು ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂದರು. ನಾವು ಒಂದೇ ಮಾತು ಹೇಳಿದ್ರು, ನೀವು ಬಗೆಹರಿಸ್ಬಿಟ್ಟು ಬಂದ ನಂತರ ಈ ಹೋರಾಟವನ್ನು ಹಿಂದೆ ತಗೊಳ್ತೀವಿ, ಅಲ್ಲಿ ತನಕ ನಾವು ಹೋರಾಟವನ್ನು ಹಿಂದೆ ತಗೊಳ್ಳಲ್ಲ ಅಂತೇಳಿ ಇವತ್ತು ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ವಿ. ಇದು ಎಷ್ಟು ದಿನ ಆದರೂ ಪರವಾಗಿಲ್ಲ, ಸಮಸ್ಯೆ ಬಗೆಹರಿಯೋ ತನಕ. ನಾವೇನೋ ಕೇಳ್ತಲ್ಲ, ನಾವೇನು ಅರಮನೆ ಬರ್ಕೊಡಿ ಅಂತ ಮತ್ತೇನೋ ಬರ್ಕೊಡಿ ಅಂತ ಕೇಳ್ತಾರ. ಪ್ರತಿನಿತ್ಯ ಓಡಾಡ್ಲಿಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯ ರಸ್ತೆನ ಕೇಳ್ತಾ ಇದ್ದೀವಿ. ಇದನ್ನು ಮಾಡೋಕ್ಕಾಗಲಿಲ್ಲ ಅಂದ್ರೆ ನಿಜವಾಗ್ಲೂ ಈ ತಾಲೂಕು ಆಡಳಿತ ಆಗಿರ್ಬೋದು, ನಿಜವಾಗ್ಲೂ ಇವರು ಯೋಗ್ಯರಲ್ಲ ಅಂತಕ್ಕಂಥ ಸಂದೇಶನ ಅವ್ರು ತಿಳ್ಕೋಬೇಕು. ಮತ್ತೆ ನಮ್ಮ ಸಮಸ್ಯೆ ಬಗೆಹರಿಯೋ ತನಕನೂ ಕೂಡ ನಾವು ಈ ಸ್ಥಳವನ್ನು ಬಿಟ್ಟು ಕದಲಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀನಿ. ತಾಳಸಸನ್ ಮೋಹನ್, ಮಂಡ್ಯ.
ನಾವು ಮುಂಡದರೆಯಿಂದ ಬಂದಿದ್ದೀವಿ ಸರ್. ತಾಲೂಕು ಅಧಿಕಾರಿಗಳಿಗೆ ಸುಮಾರು ಬಾರಿ ಬಂದು ನಾವು ರಿಕ್ವೆಷನ್ ಕೊಟ್ಟಿದ್ದೀವಿ. ಅದು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಬರ್ತಾರೆ, ಅವ್ರ ಮನಸ್ಸು ಬಂದಂಗೆ ಅಳತೆ ಮಾಡ್ತಾರೆ. ಮೂರು ಮೂರು ಸಾರಿ ಬಂದಿದ್ದಾರೆ. ಮೂರು ಮೂರು ಬಾರಿ ಬಂದವರು ಮೂರು ಮೂರು ಅಳತೆನ ತೋರಿಸಿದ್ದಾರೆ. ಅದರ ವಿರುದ್ಧವಾಗಿ ನಮಗೆ ಸ್ಮಶಾನಕ್ಕೆ ಹಾಗೂ ಜನ ಜಾನುವಾರು ಜಮೀನುಗಳಿಗೆ ಹೋಗಲಿಕ್ಕೆ, ನಮ್ಮ ಸೋಪಾನಕಟ್ಟೆಗೆ ಹೋಗಲಿಕ್ಕೆ ನಮಗೆ ರಸ್ತೆ ಮಾಡ್ತಾ ಇಲ್ಲ. ಇವ್ರ ಹತ್ರ ಸುತ್ತಾಡಿ ಸುತ್ತಾಡಿ ನಮಗೂ ಚಪ್ಪಲಿ ಸೌದೋಗಿದೆ. ಹಾಗಾಗಿ ನಾವು ಅರೋರಾತ್ರಿ ಧರಣಿ ಕೂತಿದ್ದೀವಿ.
ತಮ್ಮ ಹೆಸರು?
ಕೇಶವಮೂರ್ತಿ ಅಂದ್ಬಿಟ್ಟು, ಮೋಹನ್ ಅವರು ತಾಳಶಾಸನ DSS ಮುಖಂಡರು, ಹಾಗೆ ಶ್ರೀಕಂಠಯ್ಯ ಅಂತ ಅಂದ್ಬಿಟ್ಟದ್ದೆ, ಹಾಗೆ ಬಂದು ಸಿದ್ದರಾಜು, ಹಾಗೆ ಸುರೇಶ್ ಅಂತಂದ್ಬಿಟ್ಟು, ಮಹೇಶ್ ಅಂದ್ಬಿಟ್ಟು, ಹಾಗೆ ಅಧ್ಯಕ್ಷರು ತಾಲೂಕು ಇದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾಗಮ್ಮ ಅಂದ್ಬಿಟ್ಟು, ಹಾಗೆ ರಮೇಶು, ಸುಂದರಮ್ಮ, ವರಲಕ್ಷ್ಮಿ, ಹಾಗೆ ಬೈರೇಶ್ ಅಂತ ಸುಮಾರು ಊರಿನ ಗ್ರಾಮಸ್ಥರು ವೆಂಕಟಯ್ಯ ಅಂತ ಅಂದ್ಬಿಟ್ಟು ಎಲ್ಲರೂ ಬಂದಿದ್ದೀವಿ ಸರ್. ಎಲ್ಲರೂ ಕೂತು
ಮಾಡಿ ಟೈಮ್ ಕೊಡಿ, ಕ್ಲೀನಾಗಿ ಮಾಡಿ ನಿಮಗೆ ರಸ್ತೆ ಮಾಡಿ ಕೊಡ್ತೇವೆ.
ಈಗ
ಏನು ನಬಾರ್ಡಿಂದ ರಸ್ತೆ ಆಗಿತ್ತಲ್ಲ, ಈ ದೊಡ್ಡಪಾಳ್ಯ ಶ್ರೀರಂಗಪಟ್ಟಣ ಬನ್ನೂರು ಹೈವೇಯಿಂದ ದೊಡ್ಡಪಾಳ್ಯ ಗ್ರಾಮದ ನಡುವೆ DMS ಗೇಟ್ವರೆಗೂ ಕೂಡ ರಸ್ತೆ ಆಗಿದೆ. ಆ ರಸ್ತೆನ ಈ ಏನು ನಾವು ಅಲಿಗೇಷನ್ ಮಾಡಿದ್ದೀವಿ, ಆ ಜಮೀನ್ದಾರ ರಸ್ತೆನ ಬಗ್ದು ಫೆನ್ಸಿಂಗ್ ಹಾಕೊಂಡ್ರಲ್ಲ, ಅದನ್ನ ಕೇಳ್ದಿಕ್ಕೆ ಈಗ ಏನಾದ್ರು ಜಮೀನು ಹಿಡುವಳಿ ಜಮೀನ್ದಾರರು ಹೇಳಿ ಫೆನ್ಸಿಂಗ್ ಹಾಕ್ಸ್ಬಿಟ್ಟವ್ರು. ನಮ್ಮ ಸೋಪನ್ ಕಟ್ಟೆಗೆ ಹೋಗಕ್ಕೆ ರಸ್ತೆ ಇಲ್ಲ, ಹೊಲಕ್ಕೆ ಹೋಗಕ್ಕೆ ರಸ್ತೆ ಇಲ್ಲ.
ಅಲ್ಲ, ಅದನ್ನ ನಾವು ನೋಡಿಸ್ತೀನಿ. ಈಗ ಸ್ಮಶಾನಕ್ಕೆ ರಸ್ತೆ ಬೇಕಾಗಿರೋದನ್ನ ರಿಸರ್ವ್ ಮಾಡಿಸಿ ಕೊಟ್ಟು ನಾನೀಗ ಗ್ರೇಡ್ 2 ತಹಶೀಲ್ದಾರ್ ಚಾರ್ಜ್.
ಸಾರ್, ಬೇಕಾದ್ರೆ ನಮ್ಗೆ ಯಾರೂ ಸತ್ತಿಲ್ಲ, ಸತ್ತಾಗ ಅವಶ್ಯಕತೆ ಸ್ಮಶಾನದ ರಸ್ತೆ.
ಈಗ ನಿಮ್ಗೆ ಹಂಗಾದ್ರೆ ಯಾವ್ದು ಆಗ್ಬೇಕಾಗಿಲ್ಲ?
ನಮಗೀಗ ಏನು ನೀವು ದರಖಾಸ್ತಿಂದ ಮಂಜೂರು ಮಾಡಿದ್ರಿ ಜಮೀನುಗಳು ಹರಿಜನ ಇದು ಪರಿಶಿಷ್ಟ ಜಾತಿಯವ್ರಿಗೆ ಒಂದು ಕುಂಟೆ ಜಮೀನಿಗೆ ಹೋಗೋ ಜಾಗ ಇಲ್ಲ.
ಅದೆಲ್ಲಿದೆ ಅದು ವಿಶ್ವನಾಥ? ಆ ಜಮೀನು ಎಲ್ಲಿದೆ?
ಸರ್, ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಸರ್. ಪುಟ್ಟಣ್ಣಂಗೆ ಹೇಳಿದೆ ಬರುತ್ತೆ.
ಪುಟ್ಟಣ ಗಿಟ್ ಸರ್, ನಮ್ಗೆ ಅವ್ರು ಎಷ್ಟು ಹೇಳಿದ್ರು ಬೇಜಾರಾಯ್ತದೆ ಸರ್.
ಆಯ್ತು, ತಿಳ್ಕೊತೀನಿ ಇರಿ,
ನಿಮಗೆ VRA ಅವರಲ್ಲ ತಲೆ ಕೆಚ್ಚಲು ಹೊಡೋಂಗಾಯ್ತದೆ ನಮಗೆ.
ಮತ್ತೆ ತಿಳ್ಕೊಬೇಕಲ್ಲ.
ಏ ಇರ್ಲಿ ಸರ್, ಕರೀಸಿ ಸರ್, ನಮ್ಮ ಎದುರಿಗೆ ಮಾತಾಡ್ತೀವಿ ನೀವು ಅಲ್ಲ.
ತಿಳ್ಕೊಂಡು ಹೇಳ್ತೀನಿ ನಾನು. ನಾನು
ಆಮೇಲೆ PW sir, ಇದಕ್ಕೆ ಯಾರು ಸರ್? ನಿಮ್ ರಸ್ತೆ ಬಗ್ದವ್ರಲ್ಲ ಸರ್, ಯಾರೇ ಅಂಡವ್ರು ಬರ್ತದೆ ಸರ್?
ನಾನು ಹೇಳದ್ನಲ್ಲ, ವಿಷಯ ಇಷ್ಟು ತಿಳ್ಕೊಂಡೆ ನಿಮ್ಮ ಹತ್ರ ಮಾತಾಡೋದು. ಕರೆಕ್ಟ್ ವಿಷಯ ತಿಳ್ಕೊಂಡು ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ನಾ ಸುಮ್ಮನೆ ಏನೋ ಮಾತಾಡೋದು ಗೊತ್ತಿಲ್ಲದೇನೆ ನೀವು ಕೆರಳೋದು ಇವೆಲ್ಲ ಚೆನ್ನಾಗಿರಲ್ಲ.
ಸರ್ ಭಾಳ ನೋವಾಗದೆ ಸರ್, ಭಾಳ ನೋವು.
ನಾನು ಮಾಡಿಸ್ತೀನಿ ಇರಿ, ಆಯಿತು, ನಾನು ಮಾಡಿಸ್ತೀನಿ.
6 ತಿಂಗಳು.
ನಾನು ಪಾಂಡವಪುರ ತಹಶೀಲ್ದಾರು, ಇಲ್ಲಿಗೂ ಇನ್ಚಾರ್ಜ್ ಇದ್ದೀನಿ. ಕೇಳಿ ಅಲ್ಲಿ ಹೇಳಿ ನಾನು ಮಾಡ್ಕೊಡ್ತೀನಿ. ನಾನು ಸ್ವಲ್ಪ ಅದು ವಿಷಯ ತಿಳ್ಕೊಂಡು ಹೇಳ್ತೀನಿ.